ಲಡಾಖ್‌ನಲ್ಲಿ ಸಂಘರ್ಷಕ್ಕಿಳಿದ ಜನ್ಝೀಗಳ ಹಿಂದೆ ವಿದೇಶಿ ಷಡ್ಯಂತ್ರ. ಲಡಾಖ್‌ನಲ್ಲಿ ದಂಗೆ ಸೃಷ್ಟಿಸಲು ವಿದೇಶಿ ಹಣದ ಶಂಕೆ. ಲಡಾಖ್ ಘಟನೆಗೆ ಜನ್ಝೀಗಳಲ್ಲ, ಕಾಂಗ್ರೆಸ್ ಕಾರಣ ಎಂದ ಬಿಜೆಪಿ. ಪ್ರಕೃತಿ ಸೌಂದರ್ಯದಿಂದ ಕಂಗೊಳಿಸ್ತಾ ಇರುವಂತಹ ಲಡಾಖ್‌ನಲ್ಲಿ ಜನ್ಝೀಗಳು ಸಂಘರ್ಷವನ್ನ ಸೃಷ್ಟಿಸುವ ಪ್ರಯತ್ನಕ್ಕೆ ಇಳಿದಿದ್ದಾರೆ. ನೆರೆ ರಾಷ್ಟ್ರ ನೇಪಾಳದಲ್ಲಿನ ಮಾದರಿಯನ್ನ ಲಡಾಖ್‌ನಲ್ಲೂ ಸೃಷ್ಟಿಸಲು ಪ್ರಯತ್ನಿಸ್ತಾ ಇರುವಂತಹ ಜನ್ಝೀಗಳ ಹಿಂದೆ ವಿದೇಶಿ ಷಡ್ಯಂತ್ರವಿರುವ ಅನುಮಾನಗಳು ಈಗ ವ್ಯಕ್ತವಾಗಿದ್ದು, ಭಾರೀ ಪ್ರಮಾಣದ ಹಣ ಹರಿದು ಬಂದಿರುವ ಗುಮಾನಿ ಇದೆ. ಹೋರಾಟದ ಮುಂದಾಳತ್ವ ವಹಿಸಿರುವ ಲಡಾಖ್ನ ಖ್ಯಾತ ಶಿಕ್ಷಣ ತಜ್ಞ ಮತ್ತು ಸಾಮಾಜಿಕ ಹೋರಾಟಗಾರ ಸೋನಂ ವಾಂಗ್ಚುಕ್ ಅವರನ್ನ ಸಿಬಿಐ ತನಿಖೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಅವರು ಪಾಕಿಸ್ತಾನಕ್ಕೆ ಭೇಟಿ ನೀಡಿರುವ ಬಗ್ಗೆಯೂ ವಿಚಾರಣೆ ನಡೆಸುವ ನಿರೀಕ್ಷೆ ಇದೆ. ಜನ್ಝೀಗಳ ಹೋರಾಟಕ್ಕೆ ವಿದೇಶಿ ಹಣ ಬಂದಿರುವ ಅನುಮಾನಗಳ ಬಗ್ಗೆ ತನಿಖೆಯ ಬಳಿಕ ಉತ್ತರ ಸಿಗ್ಲಿಕ್ಕಿದೆ. ಸದ್ಯಕ್ಕೆ ಲಡಾಖ್‌ನಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದ್ದು ಕರ್ಫ್ಯೂ ವಿಧಿಸಲಾಗಿದೆ. ಇನ್ನೊಂದು ಕಡೆ ಲಡಾಖ್ ವಿವಾದ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಗಿದ್ದು, ಸಂಘರ್ಷಕ್ಕೆ ಜನ್ಝೀಗಳು ಕಾರಣ ಅಲ್ಲ, ಕಾಂಗ್ರೆಸ್ ಈ ಸಂಘರ್ಷಕ್ಕೆ ಇಂಧನ ಸುರಿಯುತ್ತಾ ಇದೆ ಅಂತ ಬಿಜೆಪಿ ಆರೋಪ ಮಾಡಿದೆ.